ಸಮಾಜದ ಹಿರಿಯರಿಗೆ ಮಿಕ್ಕಿದಂತಹ ಈ ಕಾರ್ಯವನ್ನ ನಮ್ಮ ಸಿದ್ದನಗೌಡ ಹನುಮಂತರೇಗೌಡ ಬಿರಾದಾರ್ ಅವರು ಮಾಡಿ ತೋರಿಸಿದ್ದಾರೆ. ಗೌಡರ ಒಂದು ಈ ಪುಣ್ಯಸ್ಮರಣ ಮೂರ್ತಿಗೆ ಅನಂತ ವಂದನೆಗಳು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಇಲ್ಲಿ ಒಂದ ಎರಡ ಹತ್ತ ನೂರ ಏನಂತ ಹೇಳಬೇಕು, ಕಲಬುರಗಿ, ಸೋಲಾಪುರ, ಬಾಗಲಕೋಟೆ, ಬೀದರ್ ಮತ್ತು ಹಾವೇರಿ, ಹುಕ್ಕೇರಿ, ಹುಬ್ಬಳ್ಳಿ, ಧಾರವಾಡ, ಆ ಬಳಿಕ ಸಾಂಗ್ಲಿ, ಕೊಲ್ಲಾಪುರ್, ಬೆಳಗಾವಿ, ಈ ಎಲ್ಲ ಜಿಲ್ಲೆಗಳಿಂದ ಎಂತಿಂಥ ಪುಣ್ಯಾತ್ಮರು, ಎಂತಿಂಥ ವಿದ್ಯಾವಂತರು, ಎಂತಿಂಥ ಕಲಾವಂತರು, ಎಷ್ಟು ವಿಶೇಷವಾಗಿರತಕ್ಕಂಥ ಶ್ರಾವಣ ಮಾಸದಲ್ಲಿರತಕ್ಕಂಥ ಸಮಯವನ್ನ ಅವರೆಲ್ಲ ಬದಿಗಿರಿಸಿ ಗೌಡರ ಪುಣ್ಯಸ್ಮರಣೆ ಮತ್ತು ದೇವಸ್ಥಾನದ ಉದ್ಘಾಟನಾ ಸಮಾರಂಭ, ಕಳಸಾರೋಹಣ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಬಹಳ ಮಹತ್ವ ಕೊಟ್ಟು, ಪ್ರೀತಿ ಇಟ್ಟು, ವಾತ್ಸಲ್ಯದಿಂದ ಆಗಮಿಸಿದಂಥ ಎಲ್ಲ ಕಲಾ ಬಳಗಕ್ಕೆ ಮತ್ತು ರಾಜಕೀಯವಾಗಿ ಬಂದಂಥ ಎಲ್ಲ ಸಮಾಜದ ಸುಧಾರಕರಲ್ಲಿ ಮತ್ತು ಧರ್ಮ ಕಾರ್ಯದಲ್ಲಿ ನಿರತರಾಗಿರತಕ್ಕಂಥ ಎಲ್ಲ ಧರ್ಮವಂತರಲ್ಲಿ, ಹಾಗೇನೆ ಈ ಒಂದು ಪವಿತ್ರವಾಗಿರತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗಿಗಳಾದಂತಹ ಸಮಸ್ತ ತಾಯಂದಿರಲ್ಲಿ ಮತ್ತು ಸೊನ್ಯಾಳಗೌಡರ ಸಹಪಾಠಿಗಳಾದಂಥ ಐವತ್ತು ವರ್ಷಗಳ ಪರ್ಯಂತರವಾಗಿ ಸಂಸಾರದಲ್ಲಿ ಅನೇಕ ತೊಂದರೆಗಳನ್ನು ಬರ್ತಾ ಇದ್ದಾವೆ. ಆರೋಗ್ಯಿಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ, ಪ್ರಾಪಂಚಿಕವಾಗಿ ಈ ಎಲ್ಲ ಸಮಸ್ಯೆಗಳನ್ನ ಯಾವುದೋ ಗೌಡರ ಮುಂದೆ ತೋಡಿಕೊಳ್ಳದೆ ಅವರು ಕರೆದಾಗ, ಅವರು ಭಂಡಾರ ಹಿಡಿದಾಗ ಬಂದು ಆ ಭಂಡಾರದ ಕಾರ್ಯವನ್ನ ಯಶಸ್ವಿ ಮಾಡಿಕೊಟ್ಟಂಥ ವಿಜಯ ವಿಠಲ ಡೊಳ್ಳಿನ ಸಂಘದ ಎಲ್ಲ ಸದಸ್ಯರಲ್ಲಿ ಮತ್ತು ತಮ್ಮೆಲ್ಲರಲ್ಲಿ ಇಲ್ಲಿವರೆಗೆ ಎಲ್ಲ ಪುಣ್ಯಾತ್ಮರು, ಎಲ್ಲ ಕಲಾವಿದರು ಈ ಕಾರ್ಯಕ್ರಮಕ್ಕೆ ಅತ್ಯಂತ ಪರಿಚಯ ಮಾಡಿಕೊಡೋದು ಬಹಳ ಕಠಿಣ ಅದ. ಕಾರ್ಯಕ್ರಮ ಎಷ್ಟು ದೊಡ್ಡದು ಸಣ್ಣದು ಮಹತ್ವದಲ್ಲ, ಇಲ್ಲಿ ಬಂದಿರುವವರನ್ನ ಗುರುತಿಸಿ ಅವರು ಏನು, ಯಾರು, ಏನ್ ಮಾಡ್ತಾ ಇದ್ದಾರೆ ಅವ್ರ ಬಗ್ಗೆ ಬಹಳ ಸುಂದರವಾಗಿ ಅದನ್ನು ತಿಳ್ಕೊಂಡು ತಮಗೆಲ್ಲ ಮನವರಿಕೆ ಮಾಡಿಕೊಂಡು ಈ ಕಾರ್ಯಕ್ರಮದ ವೇದಿಕೆಯ ಸೂತ್ರ ಸಂಚಾಲನ ಮಾಡೋದು ಅಂತಂದ್ರೆ ಮಾತಾಡೋದಕ್ಕಿಂತಲೂ ಅವರ ಕಾರ್ಯ ಬಹಳ ಕಠಿಣ ಇರ್ತದೆ. ಅಂಥ ಒಂದು ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಂಥ ನಮ್ಮೆಲ್ಲರ ಆತ್ಮೀಯರಾದಂಥ ಕಲ್ಮೇಶ್ವರಿ ಅರಟಾಳ್ ಅವರಲ್ಲಿ ಮತ್ತು ಗಂಟಿ ಸರ್ ಅವರಲ್ಲಿ ನಾನು ಬಹಳ ವೇದಿಕೆ ನೋಡ್ತಾ ಇದ್ದೇನೆ. ಗಂಟಿ ಸರ್ ಅವರು ಎಲ್ಲರನ್ನ ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ರಾಜಕೀಯದಲ್ಲಿರಲಿ, ಧಾರ್ಮಿಕ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಇರಲಿ, ವ್ಯಾಪಾರ ಉದ್ಯೋಗದಲ್ಲಿರಲಿ, ಎಲ್ಲಿದ್ರೂ ಕೂಡ ಎಲ್ಲರನ್ನ ಪರಿಚಯ ಮಾಡಿಕೊಟ್ಟು ಅವರ ಮನಸ್ಸು ತುಂಬುವಂತೆ ಮೂಕನಾಗಿದ್ದರೂ ಕೂಡ ಅವರ ಮಾತನ್ನು ಕೇಳಿದ್ರೆ ಮಾತಾಡಬೇಕು ಮನುಷ್ಯ. ಅಷ್ಟು ಹೃದಯ ತುಂಬಿಸಿಕೊಂಡು ಮಾತಾಡುವಂತ ಗಂಟಿ ಸರ್ ಅವರು ಮತ್ತಿಲ್ಲೆಲ್ಲ ಕವಿಗಳು, ಸಾಹಿತಿಗಳು, ಬಂಧುಗಳೇ, ಧರ್ಮ ಬೆಳಕಿಗೆ ಬರಬೇಕಾಗಿತ್ತು, ಧರ್ಮದ ಏಳಿಗೆ ಆಗ್ಬೇಕಾಗಿತ್ತು, ಧರ್ಮದ ಉತ್ಥಾನ ಆಗ್ಬೇಕಾಗಿತ್ತು ಅಂತಂದ್ರೆ ಸಾಹಿತ್ಯ ಇಲ್ಲದನೆ ಸಾಧ್ಯ ಇಲ್ಲ ಬಂಧುಗಳೇ. ಅಂತಹ ಸಾಹಿತ್ಯ ಲೋಕವನ್ನ ನಮ್ಮೆಲ್ಲ ಹಾಲು ಮತದ ಕಲಾವಿದರು ನಾವು ಪೂರ್ವದಲ್ಲಿ ಕೇಳ್ತಾ ಇದ್ದೀವಿ. ಸೊನ್ಯಾಳ ಹನುಮಂತರೇಗೌಡರು ಗುರುಗಳಾದಂಥ ಹಾವಿನಾಳ ಕಲ್ಲಯ್ಯನ ಜನ್ಮಭೂಮಿ ಅದು ಹಾವಿನಾಳದ ಚಂದ್ರಮೂರ್ತಿಯವರು ಅಂತ ಹೇಳಿ. ಅವರ ಜೀವನದಲ್ಲಿ ಅಮೋಘಸಿದ್ಧ ಮತ್ತು ಮಹಾಲಿಂಗರಾಯ, ರೇವಣಸಿದ್ಧ ಬೀರ್ದೇವರ ಅನ್ನೋದು ಅಡ್ಡಗೋಡೆ ಯಾವುದು ಇಲ್ಲ ಅಂತ ಕೇಳ್ತಾ ಇದ್ದೆ ನಾನು. ಅವ ಬೇರೆ ಇವ ಬೇರೆ ಅಂತಲ್ಲ. ನಮ್ಮ ಮಧುಗುಂಡಪ್ಪವರು ಕೂಡ ಹೇಳಿದ್ರು, ನಾನು ಕವಿ ಆಗೋಕ್ಕಿಂತ ಮುಂಚಿತವಾಗಿ, ಕವಿ ಬರೀಕ್ಕಿಂತ ಮೊದಲ ಹಾವಿನಾಳ ಚಂದ್ರಮೂರ್ತಿಯವರ ಮನೆಯಾಗ ನಾ ಹತ್ತು ದಿವಸ ಮುಖ ಮಾಡಿ ನಿಮ್ಮದು ಅಂತ ನನಗೆ ಹೇಳ್ತಿದ್ರು. ಆ ಬಳಿಕ ಅವರು ಕಟ್ಟಿದಂತಹ ಪದಗಳು ಕೂಡ ನನಗೆ ಹಾಡಿ ತೋರಿಸಿದ್ರು ಅವರೆಲ್ಲ. ಒಂದು ಮಲ್ಕಾರ್ಸಿದ್ದನ ಮೇಲೆ ಪದ ಬರೆದಿದ್ರು ಅವರು. ಅವ್ರು ಎಂಥ ಪದ ಅಂದ್ರೆ, ಮಾನಡ ದೈವ ನೆರೆದು ಕೂಡಿರಿ ಬಂದು ಮಲಕಾರಿಸಿದ್ದನ ಕತಿ ಕೇಳರಿ ಮುಂದು, ದೇವರಗಿ ಊರಾಯ್ತರಿ ಚಂದೋ, ಮಲಕರಿಸಿದ್ದ ಅಲ್ಲೇ ಹುಟ್ಟ್ಯಾನವನ ಕತಿಯ ಕೇಳರಿ ಮುಂದೋ. ಈ ಈ ಪದ್ಯವನ್ನ ಹಾವಿನಾಳದ ಚಂದ್ರಮೂರ್ತಿಯವರು ಬರೆದಂಥ ಪದ್ಯ ಇದು. ಬಿಜ್ಜರಿಗೆ ಸೋಮಲಿಂಗಾಕರು ಕೂಡ ಹಾಡಿದ್ರು. ಏನ್ ಪದ? ಮಾಯಿನಾದ ಮಕಣಾಪುರ, ಜಾಲಿಗೇರಿ ಊರ, ಸಿದ್ದಾಪುರ, ಪದ್ಮಾವಗಿಟ್ಟ ನರಿಕೇರಿ ಊರಿ. ಇವೆಲ್ಲ ಸಾಹಿತಿಗಳು ಬರೆದ್ರು. ಆದ್ರೆ ನನಗೊಂದು ಎಷ್ಟು ಸಂತೋಷ ಆಗ್ತದಂದ್ರೆ, ವಚನದಲ್ಲಿ ನಾವು ಕೇಳಿದೀವಿ ಏನು ಅಂತಂದ್ರೆ, ಈಗ ಹಾಡಿದ್ರಲ್ಲ ನಮ್ಮ ಬಾಗೇವಾಡಿ ತಾಲೂಕು ಉತ್ನಾಳದ ಬಡಗೌಡ ಹಾಡಿದ್ನಲ್ಲ, ಅವರ ಗುರು ಹೇಳ್ತಾನೆ, ಮೌನೇಶ, ಹೇ ವಿಶ್ವಕರ್ಮ ಭಗವಂತ, ನನ್ನನ್ನ ಇನ್ನೊಂದ್ಸಲ ಯಾವಾಗಲಾದರೂ ಕೂಡ ತಪ್ಪಿ ಮನುಷ್ಯ ಜನ್ಮ ಕೊಟ್ಟಿ ಅಂತಂದ್ರೆ ನನಗೆ ಹದಿನೆಂಟು ಜಾತಿಗಳೊಳಗೆ ಎಲ್ಲಿ ಹುಟ್ಟಿಸಬೇಡ, ನನಗೆ ಹಾಲು ಮತದಲ್ಲೇ ಹುಟ್ಟಿಸುವಂತ. ಅಲ್ಲಮ ಪ್ರಭು ಪ್ರಭುಗಳು ಕೂಡ ಹೇಳ್ತಾರೆ. ಏನ್ ಹೇಳ್ತಾರೆ? ಬಸವಣ್ಣ, ಕುರುಬ ಹುಟ್ಟುವಕ್ಕಿಂತ ಮುನ್ನ ಕುಲವೇ ಇಲ್ಲ ಜಗತ್ತಿನೊಳಗಂತ ಅವರು ಹೇಳ್ತಾ ಇದ್ದಾರೆ. ಅನೇಕರು ಬಹಳ ಯುಕ್ತಿಗಳನ್ನು ಹೇಳ್ಕೊಂಡು ಬಂದಿದ್ದಾರೆ. ಆ ನಿಟ್ಟಿನೊಳಗೆ ನಾವು ನೋಡ್ಬೇಕಾದ್ರೆ ಹನುಮಂತರೇಗೌಡರಾಗಲಿ ಮತ್ತು ಚನ್ನಬಸಪ್ಪಗೌಡರಾಗಲಿ, ಶಿರಡೋಣದ ಗಿರಿಮದ ಮಸ್ತರಾಗಲಿ, ಇವರೆಲ್ಲ ನೋಡಿದ್ರೆ ಎಲ್ಲದಪ್ಪ ಕುಲ, ಎಲ್ಲದಪ್ಪ ಜಾತಿ, ನಾಮದ ಎಷ್ಟು ಶಕ್ತಿ ಇದೆ ಅಂತಂದ್ರೆ ತುಕಾರಾಮ ಮಹಾರಾಜರೊಂದು ಮಾತು ಹೇಳ್ತಾರೆ, ದೇವ ಪಾಹ್ಯಾಲ ಗೆಲೋ ದೇವಚು ಸಾಲು. ದೇವರನ್ನ ನೋಡಕ್ ಹೋದ ಒಂದು ಸಲ ನಾ ದೇವರಾದೆ ಅಂತ ಹೇಳಿ ತಿಳ್ಕೊಂಡು ಹೇಳ್ತಕ್ಕಂಥ ಮಾತನ್ನ ನಾವು ಯಾರಲ್ಲಿ ಕಾಣ್ತೀವಿ ಅಂದ್ರೆ ಅದು ಸೊನ್ಯಾಳ ಹನುಮಂತರೇಗೌಡರಲ್ಲಿ ಕಾಣ್ತಾ ಇದ್ದೀವಿ. ಅವರ ಹಾಡು, ಅವರ ಮಾತು, ಅವರ ಪ್ರೀತಿ ಅಂತಂದ್ರೆ ಅದು ಈ ನಾಲ್ಗೆಯಲ್ಲಿ ಹೇಳಕ್ಕಾಗಲ್ಲ. ಎಂಥ ಸಣ್ಣ ಮೇಳಿದ್ರು ಕೂಡ ಅದನ್ನು ತಿರಸ್ಕರಿಸಲಿಲ್ಲ. ಎಷ್ಟು ದೊಡ್ಡವರಿದ್ದರೂ ಕೂಡ ಅವರಿಗೆ ಅಪಮಾನ ಮಾಡಲಿಲ್ಲ. ಸಣ್ಣವರಿದ್ರೆ ಏ ಬಹಳ ಚಲೋ ಹಾಡಿತ್ ನೋಡಪ್ಪ, ಈ ಇನ್ನೊಂದ್ ಸ್ವಲ್ಪ ಹಿಂಗದ ನೋಡಿದ್ರು, ಮತ್ತೆ ಆ ಹಾಡ ಮಾಡಿ ಮನೆಗೆ ಬಂದು ಕೂಡ್ತಿದ್ದಿಲ್ಲ. ಇಲ್ಲಿ ಬಂದು ಕೂಡಲೇ ಮರಳೆ ಅವ್ರಿಗೆ ಫೋನ್ ಫೋನ್ ನಂಬರ್ ತಗೊಂಡು ಫೋನ್ ಮಾಡ್ತಿದ್ರು, ತಮ್ಮ ನೀ ಚಲೋ ಮಾಡಿತ್ ನೋಡಪ್ಪ, ಹಿಂಗ್ ಮಾಡ್ಕೋತ ಹೋಗು ಅಂತ ಹೇಳ್ತಾ ಇದ್ರು. ಈಗ ತಾನೇ ಯಾರು ಹೇಳಿದ್ರಲ್ಲ, ಬಹಳ ಎಲ್ಲ ಮೇಳಗಳಲ್ಲಿ ಹೂವಿನಂತೆ ಬದುಕ್ತಾ ಇದ್ದಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಸೊನ್ಯಾಳ ಹನುಮಂತರೇಗೌಡರು ಅಂತ. ಅವರ ಗುಣಗಾನ ಎಷ್ಟು ಮಾಡಿದ್ರು ಕೂಡ ಕಡಿಮೆ. ಆದ್ರೆ ಒಂದು ಮಾತು, ನೀವೆಲ್ಲರೂ ಕಲಾವಿದರು ಇಲ್ಲಿ ಬಂದಿದ್ರಿ, ನಾನು ಬಂದಿದ್ನಿ, ನಾವೆಲ್ಲರೂ ಗೃಹಸ್ಥರೇ ಕಲ್ಮೇಶ್ ಮಸರ್ ಅವರು. ಆದ್ರೆ ನಾವು ಡೊಳ್ಳಿನ ಪದ ಹಾಡಕ್ಕೆ ಹೋದ್ಮ್ಯಾಲ ನಮ್ಮ ಮನ್ಯಾಗ ಹೆಂಡತಿ ಮಕ್ಕಳು ಸಂತೋಷವಾಗಿರ್ತಾರೇನ್ರಿ? ಇಲ್ಲ. ಎಲ್ಲರೂ ಹೆಂಡ್ರ ಕೈಲಿ ಬಯಸ್ಕೊಂಡು ಅವರದೀವಿ. ಎಲ್ಲರಿಗೂ ಅನುಭವದ ಮಾತು. ಮತ್ತೇನ್ ಮಾಡ್ತಾನ ಅಲ್ಲೆಲ್ಲ ಮನಗಂಡ ತಿತ್ತಾನ, ಕಾಮಕ್ ತಿತ್ತಾನ, ಬಂದು ಬೀಳ್ತಾನ, ಹೀಗಂತಿರ್ತಾರೆ. ಆದರೆ ಸೊನ್ಯಾಳ ಗೌಡ್ರಿಗೂ ಪ್ರಪಂಚ ಇತ್ತು, ಮನೆ ಇತ್ತು. ನಮ್ಮ ಸಿರ್ಶೈಲಣ್ಣವರು ಕೂಡ ಸಮ್ಮುಖದಲ್ಲಿ ಕೂತ್ಕೊಂಡಿದ್ದಾರೆ. ಸ್ವಯಂವಾಗಿ ಅವರೇ ನನಗೆ ಹೇಳ್ತಿದ್ರು, ಸೊನ್ಯಾಳ ಗೌಡ್ರು ನಾ ಮಗ ಅಂತ ಭಾವಿಸ್ತಿದ್ದೆ, ನಾ ಅವ್ರಿಗೆ ತಂದೆ ಅಂತ ಭಾವಿಸ್ತಿದ್ದೆ, ಅವ್ರು ನನ್ನ ಮಗ ಅಂತ ಅಂತಿದ್ರು. ಆದ್ರೂ ನಮಸ್ಕಾರ ಮಾಡ್ತಿದ್ರು ಅವರು. ಅದು ಅವ್ರು ಹೇಳಿದ್ರು, ಯಪ್ಪ ನಾ ಯಾವ ಜನ್ಮದ ಪುಣ್ಯ ನನಗೆ ಗೊತ್ತಿಲ್ಲ, ನನಗೆ ಮಗ ಹುಟ್ಟಿದ್ದು, ಮಗನಿಗೆ ತಕ್ಕಂತೆ ಸೊಸೆಯಾಗಿ ಬಂದಿದ್ದು ಮತ್ತು ನಿಮ್ಮವ್ವ ನನ್ನ ಕೈ ಹಿಡಿದು ಬಂದದ್ದು ದೊಡ್ಡ ಪುಣ್ಯ ಅಂತ ಹೇಳ್ತಿದ್ರು ನನಗೆ. ಅದು ಹೇಳೋದು ಅಷ್ಟೇ ಅಲ್ಲ, ನಾನು ಅಪರೋಕ್ಷ ಮನೆಗೆ ಬಂದು ನೋಡ್ತಾ ಇದ್ದೆ. ಇವರು ಊರಾಗ ಒಂದು ರೂಮ್ ಮಾಡಿ ಮಾಡಿದ್ರು ಎಲ್ಲರೂ ಅಲ್ಲಿ ಇರ್ಲಿಕ್ಕೆ. ಇವರೆಲ್ಲರೂ ಬುತ್ತಿ ಹೋಲಿಗೆ ಬರ್ತಿತ್ತಂತೆ. ನಾವಿರಲ್ಲಿ ಯಾರ್ಯಾರು ನಮ್ಮ ಮಕ್ಕಳು ಹಾಡ ಕಂಪನಿ ಒಳಗೆ ಎಷ್ಟು ನಾವು ಇದ್ದೇವು, ನಮ್ಮ ಮಕ್ಕಳು ನಾವು ಇರಲ್ಲಿಗೆ ಬುತ್ತಿ ತಂದು ಕೊಟ್ಟವ್ರು ಯಾರಾದ್ರೂ ಇದ್ರೆ ಕೈ ಮ್ಯಾಲ ಮಾಡ್ರಿ. ಕೊಡಕ್ಕಾಗಲ್ಲ, ಕೊಡೋದು ಇಲ್ಲ. ಇದ್ದ ಜಾಗನಾಗ ಬುತ್ತಿ ತಂದು ಕೊಟ್ಟು ಈ ಪ್ರಪಂಚ, ಈ ಹೊಲ, ಈ ಮನೆಗಳು ಗೌಡ್ರು ಹಾಡಿ ಬಂದ ಬಳಿಕ ನಾವು ನೋಡ್ತಿದ್ದೆ. ಈ ಈ ಮನೆ ಇದೈತಿಲ್ಲ, ಹಳೆ ಮನೆ ಇತ್ತು. ನಾನೊಂದೆರಡು ಸಲ ಸ್ನಾನ ಪೂಜೆ ಮಾಡ್ಕೊಂಡು ಪ್ರಸಾದ ಮಾಡ್ಕೊಂಡು ಹೋಗಿದ್ದೀನಿ. ಅವ್ರದ್ದೊಂದು ಕೋಣಿನೇ ಬೇರೆ ಇತ್ತು. ಅವ್ರು ಬಂದು ಕೂಡಲೇ ಆ ಪಲಂಗ್ ಮೇಲೆ ಸ್ವಚ್ಛ ಸ್ವಚ್ಛ ಆದಂಥ ಹಾಸಿಗೆ, ಅವರ ಹೊದಿಕೆ ಮತ್ತು ನಾಲ್ಕು ನಾಲ್ಕು ಜೋಡ ಅಂಗಿಗಳು, ದೋತ್ರಗಳೆಲ್ಲ ಅವು ಚೆನ್ನಾಗಿ ಒಗೆದು ಸೊಸೆಯವರು ಅದನ್ನು ಇಸ್ತ್ರಿ ಮಾಡಿಡ್ತಿದ್ರು. ತಲೆಯೊಳಗಿರಲಿ ಎಲ್ಲರಿಗೂ ಸಂಸಾರದ ಮಾವನ ಸೇವೆ ಮಾಡಿದವ್ರು ಯಾರಾದರೂ ಇದ್ರಂತಂದ್ರೆ ನಮ್ಮ ಸಿದ್ಧಟಿ ಒಳಗೆ ಕೊಂತೇವ ಅಂತ ಹೇಳ್ತೀವಿ ನಾವು, ತಾಯಿ ಕೊಂತೇವ ಅಂತ ಹೇಳ್ತೀವಿ. ಆದ್ರೆ ಅಪರೋಕ್ಷವಾಗಿ ವರ್ತಮಾನ ಕಾಲದಲ್ಲಿ ಆ ಆತ ಆ ಮಗಳದು ಸೇವಾ ನೋಡಿ ನಾನೇ ನಿಜಕ್ಕೂ ಧನ್ಯನಾದೆ. ಇದಕ್ಕೆಲ್ಲ ಕಾರಣ ಏನು ಅಂತಂದ್ರೆ ಗೌಡ್ರಲ್ಲಿರ್ತಕ್ಕಂಥ ನಿರಾಭಾವ, ಅವರಲ್ಲಿರ್ತಕ್ಕಂಥ ವಾತ್ಸಲ್ಯ, ಅವರಲ್ಲಿರ್ತಕ್ಕಂಥ ಒಂದು ದೊಡ್ಡ ಗುಣ. ಅವರು ಸೊಸೆಂದ್ರ ನನ್ಗೆ ಹೇಳ್ತಿದ್ರು ಅವರು, ನಮ್ಮ ಹೊಟ್ಟೆಲೆ ಹುಟ್ಟಿದ ಮಕ್ಕಳು ಸಹಿತ ಹೆಣ್ಣು ಮಕ್ಕಳು ಅಷ್ಟೊಂದು ಪ್ರೀತಿ ಇಲ್ಲ, ನಾನು ಸೊಸೆಯಾಗಿ ಪಡ್ಕೊಂಡದ್ದು ಸೊಸೆ ಅಲ್ಲ, ಆಕೆ ನಾ ಹಡದ ಮಗಳೇ ಅಂತ ಹೇಳಿ ತಿಳ್ಕೊಂಡು ಹೇಳ್ತಾ ಇದ್ರು ಗೌಡ್ರು ಹೃದಯ ತುಂಬಿ. ಎರಡನೇದಾಗಿ ನಮ್ಮ ನಿಮ್ಮವ್ವ ಅದಾಳಪ್ಪ, ನಾವು ಸುಮ್ಮ ಅವರಿಗೆ ಸ್ವಲ್ಪ ಹರಟೆ ಮಾಡ್ತಾ ಇದ್ದೀವಿ. ಮಗನ ನೀ ಏನ್ ಮಾಡ್ತಿ, ಊಟ ಮಾಡಿ ಬರೇ ಡೊಳ್ಳಿನ ಹಾಡು ಹಾಡ್ತಿ, ಎಲ್ಲ ನಮ್ಮ ಓಣೆ ಮಾಡ್ತಾಳೆ. ನಿಜಕ್ಕೂ ನಾ ವಿಠಲ್ ನಾಣಿ ಮಾಡಿ ಹೇಳ್ತೀನಿ, ನಿಮ್ಮವು ನಮ್ಮ ಸಂಸಾರ ನಮ್ಗೆ ಯಾರಿಗೆ ಮಾಡಕ್ ಬರುದಿಲ್ಲ ಅಂತೇಳಿ. ನಾಲ್ಕು ನಿಂಬಿಕೆ ಇದ್ರೂ ಕೂಡ ಜತ್ತಿಗೆ ಹೋಗಿ ಮಾರ್ಕೊಂಡು ತಂದು ನೀ ಹಾಡ್ಕೋತೋದಿ ಸಂಸಾರ ಹೆಂಗ, ಒಂದಿನನೂ ನನ್ನ ಕೈಯೊಳಗೆ ಒಂದು ಉಪ್ಪು ತರ್ಲಿಕ್ಕೆ ಒಂದು ಹತ್ತು ರೂಪಾಯಿ ಕೊಡ್ಲಿಲ್ಲ, ಎಣ್ಣೆ ಡಿಬ್ಬಿ ಎತ್ಕೊಳ್ಳಿಲ್ಲ, ಇಡೀ ಸಂಸಾರವ ಇದು ಹ್ಯಾಂಗ ಐತಿ ಅಂತಕ್ಕಂಥದ್ದನ್ನ ತೋರಗೊಡದ ಹಾಗೆ ಪ್ರಪಂಚ ಮಾಡಿದಕ್ಕೆ ಯಾರಾದ್ರೂ ಇದ್ರೆ ಅದು ನಿಮ್ಮವ್ವ ಮಹಾರಾಜ ಅಂತ ಮಾತ್ರ ಗೌಡ್ರು ನನ್ನ ಸಲಹೆ ಹೇಳ್ತಾ ಇದ್ರು. ಹಾಗೆಲ್ಲ ಸಿಗೋದು ಬಹಳ ಕಠಿಣತೆ. ಪ್ರಪಂಚದೊಳಗೆ ಅನೇಕ ಅಡೆತಡೆಗಳು ಬರ್ತಾವ. ಗೌಡ್ರು ದೇಹ ಬಿಟ್ರು, ಬಹಳ ಅವರು ವಿಷಯಗಳ ವಿಚಾರಗಳದಾವ್ರಿ. ಅದು ನಮ್ಮಲ್ಲಿ ಏನಪ್ಪಾ ಅಂತಂದ್ರೆ, ನಾವು ನಮ್ಮವ್ರು ಅಂತಿರ್ತಾರೆ, ಹಾಡದವನಿಗೆ ಹಾದಿ ಸಿಕ್ಕಿಲ್ಲ, ಓಣಿ ಸಿಕ್ಕಿಲ್ಲ ಅಂತ. ಆದ್ರೆ ಇದು ಯಾವ ಮಾತಿನ ಮೇಲೆ ಅಂದಾರೋ ಗೊತ್ತಿಲ್ಲ. ಈಗ ಇವರು ಹಾಡದವರೇ ಅಲ್ಲ.
ಹಾಡದವ್ರೇ ನೀವು. ಆದ್ರೆ ಇವ್ರಿಗೇನು ಸಿಕ್ಕದ್ರಿ ಈಗ? ಏನ್ ಸಿಕ್ಕದ? ಶಿವ ಸಾಯುಜ್ಯ ಪದವಿಯನ್ನ ಸಿಕ್ಕದ. ಮುಕ್ತಿ ಪ್ರಧಾನವಾಗಿರತಕ್ಕಂಥ ನಮ್ಮ ಮಹಾರಾಜರು ಹೇಳ್ತಿದ್ರು, ಜಾಗ ಐಸಾ ಪಕಡ್ನ ಕೋಯಿ ನಹ ಕಾನ ಹ್ಯಾಶಿ ಊಟ, ಬಾತ್ ಐಸಾ ಕಾನ ಕೋಯಿ ನಹ ಕಾನ ಚೂಟ್. ಮಾತೆಂಥದ್ದು ಮಾತಾಡಬೇಕು, ಎಲ್ಲರಿಗೂ ಉಪಯೋಗ ಆಗ್ಬೇಕು, ಎಲ್ಲರ ಮನಸ್ಸು ಅರಳಬೇಕು. ಆ ಬಳಿಕ ಅಂಥ ಮಾತುಗಳು ನಮ್ಮ ಬಾಯಾಗ ಬರಬೇಕಾಗಿತ್ತಂದ್ರೆ ಮೊದಲು ಒಳಗ ಹೃದಯ ಹಸನಬೇಕು, ಮನಸ್ಸು ಹಸನಬೇಕು ಬಂಧುಗಳೇ. ಅಂಥ ಜಾಗ ನಮ್ಮ ಹಾಡಿನ ನಿಟ್ಟಿನೊಳಗೆ ಹಿಂದಿನ ಕಾಲದಲ್ಲಿ ನಾವು ಕೇಳಿದ್ವಿ, ಜೇವರಗೌಡ್ರು ಹಿಂಗೆ ಹಾಡಿದ್ರು ದೇವರಾದ್ರು ಅಂಥೇಳಿ. ಈಗೆಲ್ಲರಿಗೂ ದೇವರಾಗತಕ್ಕಂಥ ಅವಕಾಶ ಅದ. ಅದರ ಅವಕಾಶ ಸಂಧಿಯನ್ನ ನಾವು ನೀವೆಲ್ಲ ಅದನ್ನು ಸದುಪಯೋಗ ಸದ್ವಿನಿಯೋಗ ಮಾಡಿಕೊಂಡು, ಮತ್ತು ಶ್ರೀಶೈಲಣ್ಣವರು ನಾವು ಎಲ್ಲಿ ಕೂಡಿದೀವಿ ಅಂದ್ರೆ ಅದೇನು ರಾತ್ರಿ ಹಂಗೆ ಬೆಳಗಾಗ್ತಿತ್ತೋ ಗೊತ್ತೇ ಇಲ್ಲ, ಹಂಗೆ ನಡೀತಿತ್ತು ಕಾರ್ಯಕ್ರಮ ಅಷ್ಟೊಂದು ಸಮರಸವಾಗಿ. ಇವರು ಸಣ್ಣವರು, ಬಹಳ ಜಿಗಿದಾಡಿ ಮಾತಾಡೋರು. ನಾವು ಸುರು ಒಮ್ಮೆ ಇದಕ್ಕೆ ಬಂದಿದ್ದೆ ಜಿಗಜಣಿಗೆ, ಮಟ್ ಮೊದಲಿಗೆ ಕೂಡಿದ್ದು ಕಂಟಿಸಿದ್ದನ್ನು ಗುಡಿಯಾಗಿ ಇವರೇ. ಇವರು ಮಾತಾಡೋದು ನೋಡಿ ನನಗೆ ಹೆದರಿಕೆನೆ ಬಂತು, ಅಂಜಿಕೆನೆ ಬಂತು. ಎಷ್ಟು ಸೊಟ್ಟ ಹುಡುಗ ತೆಳಗದಾನ, ಏನು ಬಿಟ್ಟು ಮಾತಾಡ್ತಾನಪ್ಪ ಅಂತ ಹೇಳಿ ತಿಳ್ಕೊಂಡು. ಆದರೆ ಇಂಥ ವಯಸ್ಸಿನೊಳಗೆ ಒಬ್ಬ ಸಾಹಿತಿಯಾಗಿ ಪಾರಿಜಾತ, ಡಪ್ಪಿನ ಪದ, ಡೊಳ್ಳು ಪದಗಳಲ್ಲಿ ಅತ್ಯಂತ ತಮ್ಮದೇ ಆಗಿರತಕ್ಕಂಥ ಒಂದು ಸಾಹಿತ್ಯ ಲೋಕವನ್ನು ನಮ್ಮ ಕನ್ನಡ ನಾಡಿಗೆ ಹಂಚಿಕೊಟ್ಟು ತಮ್ಮ ಜೀವನದ ಒಂದು ಮೌಲ್ಯವನ್ನು ತೋರಿಸಿಕೊಟ್ಟಿದ್ದಾರೆ. ಇವರ ಹಾಗೆ ಇನ್ನೂ ಅನೇಕ ಅನೇಕ ಎಲ್ಲ ಪುಣ್ಯಾತ್ಮರು ಮತ್ತು ವಾಗ್ಮಿಗಳು, ಅನಂತ ವಿದ್ಯಾವಂತರು ಈ ಧರ್ಮದಲ್ಲಿ ಜನಿಸಿ ಅನೇಕ ಈ ಧರ್ಮ ಕಾರ್ಯಕ್ಕೆ ಒಂದು ಮೆರಗನ್ನ ಮತ್ತು ಭೂಷಣವನ್ನು ತಂದುಕೊಟ್ಟಿದ್ದಾರೆ. ಗೌಡರು ಕೂಡ ಇವತ್ತು ನಮ್ಮಲ್ಲಿಲ್ಲ ಅಂತ ನಾವು ಹೇಳಕ್ಕಾಗಲ್ಲ. ಪ್ರತಿಯೊಬ್ಬರ ಹೃದಯದಲ್ಲಿ ಅವರಿದ್ದಾರೆ, ಇರುತ್ತಾರೆ. ಅವರು ಸದಾ ದೇವರಾಗಿ ಈ ಭೂಮಿ ಒಳಗೆ ಬೆರೀತಾರೆ. ಅವರ ಪರಿವಾರಕ್ಕೆ ಅವ್ರ ಅವ್ರ ಪರಿವಾರದ ಒಂದು ಸಂಸ್ಕಾರ ನೋಡಿ ನಾವೆಲ್ಲ ಕಲಿಬೇಕು ಇವತ್ತಿನ ದಿವಸದಲ್ಲಿ. ಅಂತಹ ಒಂದು ಅಮೂಲ್ಯವಾಗಿರತಕ್ಕಂಥ ನಮ್ಮ ಮುಲ್ಕಣ್ಣ ಮಾಸ್ತರ್ ಅವರು ಅಂತ್ಯ ಸಮಯದಲ್ಲಿ ಮೈಕ್ ತಗೊಂಡು ಗೌಡದ ಗುಡಿನೇ ಆಗ್ಬೇಕು ಅಂತೇಳಿ ಘೋಷಣೆ ಮಾಡ್ತಿದ್ರು. ಮಾಡೋದ್ರ ಜೊತೆಗೆ ಅದಕ್ಕೆ ಏನಾದರೂ ಸಹಾಯವನ್ನ ಮಾಡಬೇಕು ಅನ್ನುವ ಶಬ್ದನ ಪೂರ್ತಿಯಾಗಿ ಮುಗಿಸ್ಕೊಡ್ಲಿಲ್ಲ ನಮ್ಮ ಸೀತನಗೌಡ. ಹನುಮಂತರೇಗೌಡರು ಚಿರಂಜೀವಿ ಆ ಮಾತನ್ನು ಮುಗಿಸ್ಕೊಡಿ, ಛೇ ಛೇ ಆ ಮಾತನ್ನು ಮಾತಾಡಬೇಡ್ರಿ. ನಮ್ಮ ತಂದೆ ನಮಗೆ ಕೊಟ್ಟಿದ್ದಂಥ ಆಶೀರ್ವಾದ, ನಮ್ಮ ತಂದೆ ನಮಗೆ ಕೊಟ್ಟಂಥ ಒಂದು ಗೌರವ, ಅದು ಈ ಜನ್ಮ ಅಲ್ಲ, ಇನ್ನೂ ಹತ್ತು ಜನ್ಮಗಳು ತಗೊಂಡು ಕೂಡ ಅವರ ಋಣವನ್ನು ಮುಟ್ಟಿಸಕ್ಕಾಗಲ್ಲ. ಆದ್ರೆ ನೀವು ಎಂತಾದ್ ಹೇಳ್ತೀರಿ, ಹೆಂಗ್ ಹೇಳ್ತೀರಿ ಅಂತ ಗುಡಿಯನ್ನ ನಾನು ಸ್ವಂತ ಕಟ್ತೀನಿ, ಯಾರ ಕಡೆಯಿಂದ ಹಣ ಬ್ಯಾಡ್ರಿ ಅಂತ ಹೇಳಿ ತಿಳ್ಕೊಂಡು.
ಯಾರಂತಾರೆ ಹೇಳ್ರಿ? ಎಂಥ ತ್ಯಾಗ ಭಾವನ. ಮುಂದೆ ನೀವು ಪುಣ್ಯಸ್ಮರಣಕ್ಕೆ ಏನಾದರೂ ಕೂಡ ಸಹಕಾರವನ್ನು ಕೊಡಿ, ಆದರೆ ಅವರ ಮೂರ್ತಿ ಸ್ಥಾಪನೆ ಕಳಸಾರೋಹಣ ಗುಡಿಯನ್ನ ನಾ ಸ್ವಂತವಾಗಿ ಕಟ್ತೀನಿ ಅಂತೇಳಿ ಎಲ್ಲ ಸಭೆಯೊಳಗೆ ಹೇಳಿ, ಆ ಹೇಳ್ದಂಗ ಎಷ್ಟು ದಿನ ಆಯ್ತಿರಪ್ಪ ಈಗ ಹೇಳಿವರು? ವರ್ಷ ಮುಗುದಿಲ್ಲ. ಇದು ಎಂಥ ಶ್ರೀಮಂತರಿಗೂ ಆಗ್ಲಾರ ಕೆಲಸ ಅದ್ರಿ ಗಂಟಿಯವರೇ. ಒಬ್ಬಟ್ಟಿಗನಾಗಿ ಅದನ್ನ ಕಾರ್ಯಕ್ರಮ ಎಲ್ಲ ಪೂರ್ತಿಯಾಗಿ ಯಶಸ್ವಿಗೊಳಿಸಿ ಇವತ್ತು ಸ್ಥಾಪನೆಯಾಗಿದ್ದು, ಇದು ಈ ವಿಶ್ವವಿರುವ ತನಕ ಈ ಕಾರ್ಯಕ್ರಮ ಪುಣ್ಯಸ್ಮರಣೆಯನ್ನ ನಡೆಯಲಿ. ಹಾಗೆ ಆ ಕಾರ್ಯಕ್ರಮಕ್ಕೆ ಅವರು ಕರೆದಾಗ ನಾವು ನೀವೆಲ್ಲ ಪೋಕೊಟ್ಟು ಬಂದು ಗೌಡಾತ್ಮಕ್ಕೆ ಶಾಂತಿ ಮತ್ತು ಅವರ ಒಂದು ಉತ್ತರೋತ್ತರವಾಗಿರತಕ್ಕಂತಹ ಈ ಸ್ಮರಣೆ ಮತ್ತು ಧರ್ಮ ಕಾರ್ಯ ನಿರಂತರವಾಗಿ ನಡೀತಕ್ಕಂಥ ಕೃಪೆಯನ್ನ ಜಗದ್ಗುರು ರೇವಣ ಸಿದ್ದೇಶ್ವರ, ಕರ್ತೃ ಬೀರಲಿಂಗೇಶ್ವರ, ಅಮೋಘ ಸಿದ್ದೇಶ್ವರ ಮಹಾಲಿಂಗರಾಯ, ಬಸವಾದಿ ಪ್ರಮಥರ ಕೃಪಾ ಸದಾ ಇಲ್ಲಿಂತ ಶುಭ ಹಾರೈಕೆ ಮಾಡಿ ನನ್ನನ್ನು ತಾವು ಬಹಳ ಪ್ರೀತಿಯಿಂದ ಇಲ್ಲಿಗೆ ಬರಮಾಡಿಕೊಂಡು ಮಾತಾಡಲಿಕ್ಕೆ ಅನುವು ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ಅನಂತ ಮತ್ತೊಮ್ಮೆ ಮಗದೊಮ್ಮೆ ಒಂದು.